ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತೀನಿ. ನಾನು ಆರಾಮಾಗಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ. ಏನಕ್ಕೋಸ್ಕರ ಅಂದರೆ ಇಷ್ಟು ಸಬ್ಸ್ಕ್ರೈಬ್ ಆಗಿದ್ದಾರೆ ಅನ್ನೋದು ತುಂಬ ಖುಷಿ ಇದೆ. ಅದಕ್ಕೋಸ್ಕರ ನಾನಿವತ್ತು ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಮುಕ್ಕಾಲು ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದು ಇಟ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಇನ್ನೊಂದು ಕುಕ್ಕರಿಗೆ ಅದ್ರದ್ದು 4 ಪಟ್ಟಷ್ಟು ನೀರು ಹಾಕಿಟ್ಟಿದ್ದೀನಿ. ಬೇಗ ಬೆಳಗ್ಗೆನೇ ಬೇಗ ತಿಂಡಿ ಬೇಗ ರೆಡಿ ಆಗಬೇಕಲ್ಲ, ಅದಕ್ಕೋಸ್ಕರ ಫಸ್ಟು ನೀರು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಇದು ಅಕ್ಕಿ ತೊಗೊಂಡಿದ್ದೀನಲ್ಲ, ಅದರ 4 ಪಟ್ಟು ಅಕ್ಕಿ ಬೇಳೆ ತೊಗೊಂಡಿದ್ದೀನಲ್ಲ, ಅವೆರಡು ಸೇರಿದರೆ 1.75 ಗ್ಲಾಸ್, 2 ಗ್ಲಾಸ್ ಆಗುತ್ತೆ. ಅದಕ್ಕೆ 8 ಗ್ಲಾಸ್ ನೀರು ಹಾಕಿದ್ದೀನಿ. ಅದಕ್ಕೆ ಗೆಡ್ಡೆಕೋಸು ತೊಗೊಂಡಿದ್ದೀನಿ, ನವಿಲು ಕೋಸು, ಮತ್ತು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಹಸಿ ಬಟಾಣಿ ತಗೊಂಡಿದ್ದೀನಿ. ಇದರಲ್ಲೆಲ್ಲ ಪ್ರೋಟೀನ್ ಅಂಶ ತುಂಬ ಜಾಸ್ತಿ ಇರುತ್ತೆ. ಎಲ್ಲರಿಗೂ ಹೆಲ್ತ್ಗಂತೂ ತುಂಬ ಒಳ್ಳೆಯದು. ಬೆಳಗಿನ ಟೈಮು ನಮ್ಮ ಬಾಡಿಗೆ ಎಷ್ಟು ಪ್ರೋಟೀನ್ಸ್ ಬೇಕೋ ಅಷ್ಟು ಪ್ರೋಟೀನ್ಸ್ ಸಿಗುತ್ತೆ. ಆದಷ್ಟು ಬೆಳಗ್ಗೆ ಹೊತ್ತು ಹೆಚ್ಚಾಗಿ ತರಕಾರಿ ಯೂಸ್ ಮಾಡೋದು. ಬೆಳಗ್ಗೆ ಹೊತ್ತು ಮಾಮೂಲಿ ಮಕ್ಕಳೆಲ್ಲ ಸ್ಕೂಲು, ಕಾಲೇಜು, ಆಫೀಸು ಅಂತ ಎಲ್ಲರೂ ರೆಡಿ ಆಗೋದು ಥರ ಎನರ್ಜಿ ಬೇಕು ಅಂದರೆ ಎಷ್ಟು ಪ್ರೋಟೀನ್ ಅಂಶ ಸಿಗುತ್ತೋ ಅಷ್ಟು ಒಳ್ಳೆಯದು. ಈಗ ಅದನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡು ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದಪ್ಪದ್ದು 4 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಟೊಮೆಟೊ ತೊಗೊಂಡಿದ್ದೀನಿ, 4 ಟೊಮೆಟೊ ತೊಗೊಂಡಿದ್ದೀನಿ. ನಾವೆಷ್ಟು ಈರುಳ್ಳಿ ಟೊಮೆಟೊ ಹಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಮತ್ತು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿದ್ದೀನಿ. ಬರೀ ತರಕಾರಿ ಬೇಯೋದಕ್ಕಷ್ಟೇ. ಇದು ಬೇಳೆ ಮತ್ತು ತರಕಾರಿ ಇಷ್ಟೊಂದು ಬೇಯಿಸ್ಕೊಳ್ಳೋಣ ಅಂತ ಅದಕ್ಕೆ ಎಷ್ಟು ಬೇಕು ಅದಕ್ಕೆ ಉಪ್ಪು ಹಿಡಿಯೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಕ್ಲೋಸ್ ಮಾಡಿ 2 ವಿಷಿಲ್ ಕೂಗಿಸ್ತೀನಿ. ಎಲ್ಲ ನಾನು ಬೇಗ ಮಸಾಲೆ ಎಲ್ಲ ಮುಂಚೆನೇ ಹಾಕ್ತಾಯಿಲ್ಲ, ಇದನ್ನೆಲ್ಲ ಫಸ್ಟ್ ಕೂಗಿಸ್ಕೊಂಡು ಇದು ಕೂಗೋ ಅಷ್ಟೊತ್ತಿಗೆ ಇನ್ನೊಂದು ಸೈಡಲ್ಲಿ ಮಸಾಲೆ ರೆಡಿ ಮಾಡೋಣ ಅಂತ. ನೋಡಿ, ಇದು ಕುಕ್ಕರ್ ವಿಷಿಲ್ ಕ್ಲೋಸ್ ಮಾಡ್ತೀನಿ ಇವಾಗ. ಮತ್ತು ಇದಕ್ಕೆ ನವಿಲು ಕೋಸು ಹೆರ್ದಿದ್ದೆ, ನಮ್ಮನೆ ಇದ್ದಾರಲ್ಲ ಒಬ್ಬರು, ಅವರಿಗೋಸ್ಕರ ಸ್ವಲ್ಪ ದಪ್ಪದಿತ್ತು, ಅದಕ್ಕೋಸ್ಕರ ಸ್ವಲ್ಪ ತೊಗೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಹಾಗೆ ಇಟ್ಟಿದ್ದೆ. ಅದನ್ನು ಇವ್ರಿಗೆ ಕೊಟ್ಬಿಡೋಣ ಅಂತ. ಪಾಪ ಅವರು ಕಾಯ್ತಾ ಇರ್ತಾರಲ್ಲ ಬೆಳಗ್ಗೆ ಹೊತ್ತು, ಬೆಳಗ್ಗೆ ಅಷ್ಟೊತ್ತಿಗೆ, ಅದಕ್ಕೋಸ್ಕರ ಅವ್ರಿಗೆ ಕೊಟ್ಬಿಟ್ಟು ಫಸ್ಟ್ ಅಷ್ಟೊತ್ತಿಗೆ ಕುಕ್ಕರ್ ಕೂಗುತ್ತೆ, ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ. ಅಷ್ಟೊತ್ತಿಗೆ ಈ ನಮ್ಮ ರೋಸಿ ಬೇರೆ ಎದ್ದೋಡಿ ಬಂದರು. ಅವರು ನೋಡಿದ ತಕ್ಷಣ ಇವರು ಎದ್ದೋಡಿ ಬಂದರು. ಆಚೆ ಒಂದು ರೌಂಡ್ ಹೋಗಿ ಬಂದುಬಿಡ್ತಾರೆ. ವಟಾರದಲ್ಲಿ ಒಂದು ರೌಂಡ್ ಹೋಗಿ ಬಂದು ಅಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು. ಆಮೇಲೆ ಇವಳನ್ನ ಬೇರೆ ಬಿಟ್ಟಿದ್ನಲ್ಲ, ಇವಳನ್ನ ಓಡ್ಸಾಡ್ತಾಯಿದ್ಲು. ಇವಳನ್ನೇನಾನ ಓಡ್ಸಾಡಿದ್ರೆ ರೂಬಿನ, ಇವಳು ಓಡೋಗಿ ದಿವಾನ್ ಅಡಿ ಸೋಫಾ ಅಡಿ ಸೇರ್ಕೊಂಬಿಡ್ತಾಳೆ. ಇನ್ನು ಅವಳು ಓಡಿ ಬರ್ತಾಳಲ್ಲ ಅಂದ್ಬಿಟ್ಟು ಅವಳು ನೋಡೋರು ಅಲ್ಲಿ ಹೋಗಿ ಕೂತ್ಕೊಂಡ್ಲು, ಇವಳು ಸೋಫಾ ಅಡಿ ಹೋಗಿ ಸೇರ್ಕೊಂಬಿಟ್ಲು. ಇನ್ನು ನಾನು ಅವ್ರನ್ನ ನೋಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಕೆಲಸ ಅಂದ್ಬಿಟ್ಟು ನಾನು ನಾಷ್ಟ ಮಾಡೋಣ ಅಂತ ಬಂದೆ. ಅದು ಕುಕ್ಕರ್ ಬಿಟ್ಟಿತ್ತು, ಅಷ್ಟೊತ್ತಿಗೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತ ತುಪ್ಪ ಹಾಕಿದ್ದೀನಿ. ನಾನು ಮೊನ್ನೆ ತೋರಿಸಿದ್ನಲ್ಲ, ಇದು ನನ್ನ ಮನೇಲೇ ಮಾಡಿದ್ದು ತುಪ್ಪ. ಇದು ಹಾಲಿನ ಕೆನೆ ಎಲ್ಲ ಎತ್ತಿಟ್ಟಿರ್ತೀನಲ್ಲ, ಅದರಿಂದನೇ ಒಂದು ತಿಂಗಳು, ಒಂದೂವರೆ ತಿಂಗಳು ಈ ಥರ ಒಂದಷ್ಟು ಕೆನೆ ಆಗಿರುತ್ತೆ. ಅದನ್ನೆಲ್ಲ ಮಜ್ಜಿಗೆ ಮಾಡಿ ಅದು ತುಪ್ಪ ಕಾಯಿಸಿಟ್ಬಿಡ್ತೀನಿ. ಮನೇಲಿ ತುಪ್ಪ ಅನ್ನೋದು ಜಾಸ್ತಿ ಇದ್ದರೆ ನಾವೆಲ್ಲ ಅಡುಗೆಗೂ ಯೂಸ್ ಮಾಡ್ಬೋದು.
ಈಗ ದುಡ್ಡು ತಂದು ಮಾಡಿಕೊಟ್ಟು ಮಾಡ್ತೀವಿ ಅಂದರೆ ಸ್ವಲ್ಪ ನಮಗೂ ಕಂಜೂಸ್ತನ ಬರುತ್ತೆ, ಅಷ್ಟೊಂದು ಹಾಕಬೇಕಾ ಅನ್ನೋದು ಒಂಚೂರು ಇರುತ್ತೆ. ಅದಕ್ಕೋಸ್ಕರ ಮನೇಲೇ ಮಾಡಿದ್ದಾದರೆ ಯಥೇಚ್ಛವಾಗಿ ಹಾಕ್ಬಿಡ್ಬೋದು. ಮತ್ತು ಒಂದು ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಅದು ಸಿಡಿದ ಮೇಲೆ ಇದು ಕಡಲೆ ಬೀಜ ಹಾಕಿದ್ದೀನಿ. ನಂಗೆ ಕಡಲೆ ಬೀಜ ಒಂದು ಸ್ವಲ್ಪ ಟೇಸ್ಟ್ ಚೆಂದ ಬಿಸಿಬೇಳೆಬಾತ್ಗೆ. ಕೆಲವರೆಲ್ಲ ಹಾಕಲ್ಲ, ನನಗೆ ಅದು ಟೇಸ್ಟ್ ತುಂಬ ಇಷ್ಟ ಆಗುತ್ತೆ. ಅದು ಮಧ್ಯೆ ಮಧ್ಯೆ ಒಂದೊಂದು ಕಡಲೆ ಬೀಜ ಸಿಗ್ತಾಯಿದ್ರೆ ಅದು ರೋಸ್ಟ್ ಆಗಿರೋದು ಏನೋ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಡಲೆ ಬೀಜ ಹಾಕಿದ್ದೀನಿ. ಇದೊಂಚೂರು ಫ್ರೈ ಆಗಲಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಎಲ್ಲ ಒಡ್ಕೊಂಡಿದೆ ನೋಡಿ. ಇವಾಗ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿಕೊಂಡು ಇವಾಗ ಕರಿಬೇವು ಹಾಕ್ಕೊತಾ ಇದ್ದೀನಿ. ಫ್ರೆಶ್ ಆಗಿರುತ್ತೆ ಕರಿಬೇವು. ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಫ್ರೈ ಆದರೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ 3 ಟೇಬಲ್ ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ಎಣ್ಣೆಲೇ ಫ್ರೈ ಮಾಡಿದ್ರೆ ಹಸಿ ಸ್ಮೆಲ್ ಹೊಟ್ಟೋಗುತ್ತೆ ಅನ್ನೋದಕ್ಕೋಸ್ಕರ ಎಣ್ಣೆ ತುಪ್ಪದಲ್ಲಿ ಫ್ರೈ ಮಾಡೋದು. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕಿದ್ದೀನಿ ಕಲ್ಲರ್ಗೋಸ್ಕರ. ಇದು ನಾನು ಮನೇಲೇ ಮಾಡ್ಕೊಂಡಿರೋದು, ಅದಕ್ಕೋಸ್ಕರ ಇದು ಕಲ್ಲರ್ಗೋಸ್ಕರ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಕಲ್ಲರು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ತುಪ್ಪದಲ್ಲೇ ಒಂದೆರಡು ನಿಮಿಷ ಸಣ್ಣ ಉರಿಲೇ ಫ್ರೈ ಮಾಡಿಕೊಂಡು ಇದಕ್ಕೆ ಆಮೇಲೆ ನೀರು ಹಾಕ್ಕೊತೀನಿ. ಆಮೇಲೆ ಅನ್ನ ಹಾಕಿದ ಮೇಲೆ ಈಗ ಬಿಸಿಬೇಳೆಬಾತಿಗೆ ಬೇಯಿಸ್ಕೊಂಡಿದ್ದೀವಲ್ಲ ಅದು ಹಾಕಿದ್ಮೇಲೆ ಇನ್ನು ಅದನ್ನು ಹಾಕಿ ಮತ್ತೆ ತಣ್ಣೀರು ಹಾಕಿ ಎಲ್ಲ ಇದಾಗುತ್ತೆ. ಅದಕ್ಕೋಸ್ಕರ ಇದು ಹೆಂಗೂ ಮಸಾಲೆ ಹಾಕಿರ್ತೀವಲ್ಲ, ಇದು ಸ್ವಲ್ಪ ಕುದಿ ಬರೋ ಅಷ್ಟೊತ್ತಿಗೆ ಅದನ್ನು ವಿಶಿಲೆಲ್ಲ ತೆಗೆದು ಅದನ್ನು ರೆಡಿ ಮಾಡಿರ್ತೀನಿ ನೋಡಿ. ಕುಕ್ಕರ್ದು ವಿಶಿಲೆಲ್ಲ ಹೋಗಿದೆ, ಚೆನ್ನಾಗೂ ಕೂಡ ಬೆಂದಿದೆ. ಬೇಳೆ, ಅನ್ನ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಬಿಸಿ ಬಿಸಿ ಇದೆ. ಇದಕ್ಕೇ ಬೇಕಾದ್ರೆ ಮಕ್ಕಳಿಗೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದು ಸ್ಮ್ಯಾಶ್ ಮಾಡಿಬಿಟ್ಟು ಕೊಡ್ಬೋದು. ಅದು ಎಳೆ ಮಕ್ಕಳಿರ್ತಾವಲ್ಲ, ಈಗ 1 ವರ್ಷದ 2 ವರ್ಷದ ಮಕ್ಳು ಇರ್ತಾರಲ್ಲ, ಆ ಮಕ್ಕಳಿಗೆ ಅದನ್ನು ಸ್ಮ್ಯಾಶ್ ಮಾಡಿ ಅದು ಆರಾಮಾಗಿ ಕೊಡ್ಬೋದು. ಅದು ತುಂಬ ಒಳ್ಳೆಯದು ಹೆಲ್ತ್ಗೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಒಬ್ಬಳೇ ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ವೀಡಿಯೋ ಮಾಡಿಕೊಂಡು ಇನ್ನೊಂದು ಕೈಲಿ ಅಡುಗೆ ಮಾಡಬೇಕು. ಅದಕ್ಕೋಸ್ಕರ ನನ್ನ ವೀಡಿಯೋಸ್ ಈ ಥರ ಬರುತ್ತೆ. ಬೇರೆಯವ್ರ ಥರ ಎಲ್ಲ ನಾನು ಆ ಥರ ಎಲ್ಲ ಮಾಡೋಕ್ಕಷ್ಟು ಇದಿಲ್ಲ, ಅದಕ್ಕೋಸ್ಕರ ಬೇಜಾರು ಮಾಡ್ಕೋಬೇಡಿ. ನಂಗೆ ಆದಷ್ಟು ಸಪೋರ್ಟ್ ಮಾಡಿ ನೋಡಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಲಿ ಮಾಡೋದ್ರಿಂದ ಇದೇ ಥರನೇ ಇಷ್ಟೇ ವಿಡಿಯೋ ಮಾಡೋಕ್ಕಾಗೋದು. ಇಲ್ಲಾದ್ರೂ ದೂರದಲ್ಲಿ ಇಟ್ಟು ಮಾಡೋಣ ಅಂದರೆ ಆ ಥರ ಇಡೋಕ್ಕೆ ಯಾವುದು ಅಲ್ಲಿ ಪ್ಲೇಸ್ ಇಲ್ಲ. ಅದಕ್ಕೋಸ್ಕರ ಒಂದು ಕೈಲಿ ಮೊಬೈಲ್ ಇಟ್ಕೊತೀನಿ, ಇನ್ನೊಂದು ಕೈಲಿ ಅಡುಗೆ ಮಾಡ್ತೀನಿ ನೋಡಿ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಲ್ಲರು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡಿದ್ರೆ ಘಮ ಘಮ ಅಂತ ಇದೆ. ತುಪ್ಪದ ಫ್ಲೇವರು ಚೆನ್ನಾಗಿ ಘಮ್ ಅಂತ ಇದೆ ನೋಡಿ. ಚೆನ್ನಾಗಿ ತರಕಾರಿ ಎಲ್ಲ ಮಿಕ್ಸ್ ಆಗಿದೆಯಲ್ಲ, ತುಂಬ ಪ್ರೋಟೀನ್ ಅಂಶ ಸಿಗುತ್ತೆ. ಬೆಳಗ್ಗೆ ಹೊತ್ತು ಹೆಲ್ತ್ಗಂತೂ ತುಂಬ ಒಳ್ಳೆಯದು. ಆದಷ್ಟು ತರಕಾರಿ ಯೂಸ್ ಮಾಡಿ. ಈಗ ಬಿಸಿಬೇಳೆ ಬಾತ್ಗೂ ತರಕಾರಿ ಹಾಕಿ, ಇನ್ನೊಂದು ದಿವಸ ತರಕಾರಿ ಪಲ್ಯ, ಅದಕ್ಕೂ ಇದಕ್ಕೆಲ್ಲದಕ್ಕೂ ತರಕಾರಿ ಹಾಕಿದ್ರೆ ಆದಷ್ಟು ನಮ್ಮ ಬಾಡಿಗೆ ತರಕಾರಿ ಜಾಸ್ತಿ ಹೋಗುತ್ತೆ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್. ತುಂಬ thanks friends.